ಮಧ್ಯಮ ವರ್ಗದವರಿಗೆ ತಮ್ಮ ಮನೆಯನ್ನು ಸಾಕಾರಗೊಳಿಸಲು ಸುಲಭ ಆರ್ಥಿಕ ನೆರವು ನೀಡುವ ಉದ್ದೇಶದಿಂದ ತೊಂಬೈನೂರ ತೊಂಬತ್ತಾರರಲ್ಲಿ ಪ್ರಾರಂಭವಾದ ಶ್ರೀ ರವಳನಾಥ ಹೌಸಿಂಗ್ ಫೈನಾನ್ಸ್ ಸೊಸೈಟಿ ನಿಗಮ ಅಜ್ರಾ ಮಲ್ಟಿಸ್ಟೇಟ್ ಚಿಕ್ಕೋಡಿ ಶಾಖೆಯು ಸೋಮವಾರ ಇಪ್ಪತ್ತ್ಮೂರರಂದು ಬೆಳಗ್ಗೆ ಹತ್ತು ಗಂಟೆಗೆ ನಗರದ ಆರ್ ಡಿ ಕಾಲೇಜು ಸಮೀಪದ ಉದ್ಘಾಟನೆಗೊಳ್ಳಲಿದೆ ಎಂದು ಸಂಸ್ಥಾಪಕ ಅಧ್ಯಕ್ಷ ಎಂ ಎಸ್ ಚೌಗಲೆ ಮಾಹಿತಿ ನೀಡಿದ್ರು ಇಂದು ಚಿಕ್ಕೋಡಿಯ ಸಂಸ್ಥೆಯ ಕಚೇರಿಯಲ್ಲಿ ಮಾತನಾಡಿದ ಅವರು ಈ ಮಾಹಿತಿಯನ್ನು ನೀಡಿದರು ಶ್ರೀ ರವಳನಾಥ ಕೋಆ ಹೌಸಿಂಗ್ ಫೈನಾನ್ಸ್ ಸೊಸೈಟಿಯ ಹದಿನಾಲ್ಕನೆಯ ಶಾಖೆಯನ್ನು ನೆಲೆಸೋ ಶ್ರೀ ಶ್ರೀ ಪಂಚಮ ಲಿಂಗೇಶ್ವರ ಸ್ವಾಮೀಜಿ ಉದ್ಘಾಟಿಸಲಿದ್ದಾರೆ ಈ ಸಂದರ್ಭದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾರತ ಸರ್ಕಾರದ ವಿದೇಶಾಂಗ ವ್ಯವಹಾರಗಳ ಸಚಿವಾಲಯದ ಕಾರ್ಯದರ್ಶಿ ಜ್ಞಾನೇಶ್ವರ್ ಮೂಳೆ ಹಾಗೂ ಶ್ರೀ ಸಾಯಿ ಸೌಹಾರ್ದ ಸಹಕಾರ ಸಂಘ ಚಿಕ್ಕೋಡಿಯ ಸಂಸ್ಥಾಪಕ ಅಧ್ಯಕ್ಷ ಜಗದೀಶ್ ಕವಟ್ಕಿಮಠ್ ಉಪಸ್ಥಿತರಿರುವರು ಸಂಸ್ಥೆಯ ಪ್ರಧಾನ ಕಚೇರಿಯು ಗಡಿಂಗ್ಲಸ್ನಲ್ಲಿದೆ ಮತ್ತು ಅಜ್ರಾ ಗಡಿಂಗ್ಲಸ್ ಚಂದಗಡ ನೇಸಿ ಕೊಲ್ಲಾಪುರ ಜೈಸಿಂಗ್ಪುರ ಬೆಳಗಾವಿ ನಿಪ್ಪಾಣಿ ಕೂಡಲಸಾಂಗ್ಲಿ ಪುಣೆ ಕರಾಟ್ ಸಂಗೋಲಾ ಹೀಗೆ ಹದಿಮೂರು ಶಾಖೆಗಳು ಇವೆ ಕರ್ನಾಟಕದಲ್ಲಿ ಮೂರನೆಯ ಶಾಖೆಯನ್ನು ಚಿಕ್ಕೋಡಿಯಲ್ಲಿ ತೆರೆಯುವುದಾಗಿ ಹೇಳಿದರು ಈ ಸಂಸ್ಥೆಯ ಆರ್ಥಿಕ ನೆರವಿನಿಂದ ಸುಮಾರು ನಾಲ್ಕು ಸಾವಿರ ಮನೆಗಳನ್ನು ನಿರ್ಮಿಸಲಾಗಿದೆ ಅದರಲ್ಲೂ ಉದ್ಯೋಗಿಗಳಿಗೆ ಮನೆ ಖರೀದಿ ಮನೆ ದುರಸ್ತಿ ಫ್ಲಾಟ್ ಖರೀದಿಗೆ ಶೇಕಡ ಒಂಬತ್ತುವರೆ ಬಡ್ಡಿ ದರದಲ್ಲಿ ಸಾಲ ನೀಡಲಾಗುತ್ತಿದೆ ಅಲ್ಲದೆ ಇತರರಿಗೆ ಶೇಕಡ ಹತ್ತು ಬಡ್ಡಿ ದರದಲ್ಲಿ ಸಾಲ ನೀಡಲಾಗಿದೆ ಶೈಕ್ಷಣಿಕ ಸಾಲ ಹೆಣ್ಣು ಮಕ್ಕಳಿಗಾಗಿ ಶೇಕಡ ಒಂಬತ್ತುವರೆ ಮತ್ತು ಹುಡುಗರಿಗೆ ಶೇಕಡ ಹತ್ತರಷ್ಟು ಬಡ್ಡಿ ದರದಲ್ಲಿ ಸಾಲ ನೀಡಲಾಗುತ್ತದೆ ಚಿಕ್ಕೋಡಿ ಭಾಗದ ನಾಗರಿಕರು ರಾಷ್ಟ್ರೀಕೃತ ಬ್ಯಾಂಕ್ಗಳು ನೀಡುವ ಎಲ್ಲ ಸೌಲಭ್ಯಗಳು ಸಂಸ್ಥೆಯಿಂದ ದೊರೆಯುತ್ತಿದ್ದು ಇದರ ಸದುಪಯೋಗ ಪಡೆದುಕೊಳ್ಳುವಂತೆ ಮನವಿ ಮಾಡಿದ್ರು ಈ ಸಂದರ್ಭದಲ್ಲಿ ಚಿಕ್ಕೋಡಿ ಶಾಖೆಯ ಅಧ್ಯಕ್ಷ ನ್ಯಾಯವಾದಿ ಜೈಪಾಲ್ ಬೋಕೆ ಮಾತನಾಡಿ ಚಿಕ್ಕೋಡಿ ನಗರದಲ್ಲಿ ಇಂತಹ ಸಂಸ್ಥೆ ಪ್ರಾರಂಭವಾಗುತ್ತಿರುವುದು ಎಲ್ಲರಿಗೂ ಹೆಮ್ಮೆಯ ಸಂಗತಿ ಏಕೆಂದರೆ ಈ ಸಂಸ್ಥೆ ಕಳೆದ ಹಲವು ವರ್ಷಗಳಿಂದ ಉತ್ತಮ ರೀತಿಯಲ್ಲಿ ಹೆಸರು ಕಲಿಸಿದೆ ವಿಶೇಷವೆಂದರೆ ಈ ಸಂಸ್ಥೆ ರಾಜಕಾರಣ ಮುಕ್ತ ಹಾಗೂ ಪಾರದರ್ಶಕವಾಗಿ ನಡೆಯುತ್ತಿದೆ ಮಧ್ಯಮ ವರ್ಗದವರಿಗೆ ಸಾಲ ನೀಡುವ ಸಂಸ್ಥೆ ಇದಾಗಿದ್ದು ಚಿಕ್ಕೋಡಿ ಭಾಗದ ಗ್ರಾಹಕರು ಇದರ ಸದುಪಯೋಗ ಪಡೆದುಕೊಳ್ಳಬೇಕು ಎಂದರು ಸುದ್ದಿಗೋಷ್ಠಿಯಲ್ಲಿ ಉಪಾಧ್ಯಕ್ಷೆ ಮೀನಾ ರಿಂಗಾಣೆ ನಿರ್ದೇಶಕ ಮಹೇಶ್ ಮಜತಿ ಸುರೇಖಾ ಪೋತದ ಸ್ಥಳೀಯ ಸಲಹಾ ಸಮಿತಿಯ ಸದಸ್ಯ ಸುನೀಲ್ ಖಾಜ್ಗಾರ್ ಭೀಮಪ್ಪ ಮಾಳಿ ಪ್ರಶಾಂತ್ ವರದಾಯಿ ಗುರುರಾಜ್ ಯಳವತಿಮಠ್ ಮಲ್ಲಿಕಾರ್ಜುನ್ ಮೂಗೇರಿ ಮಹೇಂದ್ರ ಶಾ ಕೆ ಮಹಾದೇವ್ ಮತ್ತಿತರರು ಉಪಸ್ಥಿತರಿದ್ದರು आज प्रेस कॉन्फरन्स बोलवण्यात आलेले आहे सर्वांचं मनप्रूप मी स्वागत करतो पत्रकार त्यांचं आम्ही या शाखा शाखा बोकलेलं आहे म्हणजे वाय चंद्र विडम सीईओ आणि सल्लागार सदस्य रवनाथ हाऊसिंग फायनान्स होता ही चौदा ऑक्टोबर एकोणीसशे जानेवारी रोजी आजरा महाविद्यालयात मी नोकरी करत असताना प्राध्यापकांना वेळेत हाऊसिंग फायनान्स मिळावं या उद्देशानं आम्ही केवळ अठरा सभासद आणि दहा हजार महागावांवरती आम्ही सुरू केली आज या संस्थेचे जवळपास चारशे पंच्याहत्तर कोटीच्या ठेवी असून तेरा हजार सभासद आहेत आणि तीनशे पंचाळीस कोटी कर्ज आम्ही वितरण केलेले आहेत जवळपास चार हजार घ उभे झालेले आहेत आणि या संस्थेमध्ये जवळपास जे कमी केले आहेत आणि ही सुरुवातला सुरुवातीपासूनच या संस्थेचं ध्येय असं आहे की राजकारण विविध ही संस्था आम्ही ठेवलेली आहे राजकारण विविध संस्था ठेवून या संस्थेच्या माध्यमातून विविध सामाजिक कार्यक्रम आम्ही आतापर्यंत जवळपास पन्नास लाखाचे वर आम्ही समाजासाठी खर्च केलेले त्या संस्थेच्या माध्यमातून आणि चिकोडी शाखेमध्ये चिकोली शाखेचं उद्घाटन तेवीस तारखेला आय ए पी एस ऑफिसर ज्ञान डॉक्टर ज्ञानेश्वर मुळे यांच्या असते आणि नरसंशी मठाचे शिवलिंगेश्वर महास्वामीजी यांच्याशी असते तसेच चिकोलीमधील मठ साहेब यांच्या अनुपस्थितीत उद्घाटन समारंभ आम्ही आयोजित केलेला आहे त्या आपल्याला सर्व सर्वप्रमाणे पत्रिका पण दिलेल्या आहे प्रेम पण दिलेले आहे आणि याची प्रसिद्धी मिळावी यासाठी आम्ही तुम्हाला सर्वांना मी आव्हान करतो संस्थेचे मूख्य उद्देश म्हणजे सभासदनाकडे हाऊसिंग मानण देणं गृह कर्ज आणि त्याचबरोबर प्लॉट पत्तेसाठी कर्ज देणं त्याच्यानंतर एज्युकेशन लोन पण आम्ही पन्नास लाखापर्यंत देत आणि ग्रह उपयोगी वस्तू म्हणजे होम अप्लायन्सेस लोन पण आम्ही पंचवीस लाखापर्यंत देतो ही संस्था केवळ जास्तीत जास्त नोकरदार आमच्या संस्थेमध्ये प्राध्यापक शिक्षक वर्ग शासकीय नोकरदार हेच आहेत आणि व्यापार पण थोडंफार मी कर्ज देतो परंतु मॅक्सिमम नोकरदार लोकच आमच्या संस्थेमध्ये कार्यरत आहेत त्यांच्यासाठीच आम्ही कर्ज फायनान्स देत असतो या संस्थेचा उद्देश म्हणजे हाऊसिंग फायनान्सच देणे पंतप्रधान मोदींचं एक स्वप्न आहे की भारतातील प्रत्येक माणसाला घर मिळावं म्हणून घरासाठी कर्ज देणारी ही संस्था ही भारतातील एकमेव मल्टीजेट सरकारी संस्था आहे तसं मी हाऊसिंगसाठी एक कोटीपर्यंत देतो जवळपास साडेनऊ टक्क्याने आणि व्यापारी वर्ग करणार शासकीय नोकरदारांना साडेनऊ टक्क्याने एक कोटीपर्यंत लोन देतो आणि इतरांना दहा टक्क्यानं एक कोटी कोटीपर्यंत लोन देत असतो आणि तसंच प्लॉट परचेससाठी सुद्धा साडे दहा टक्क्याने एक कोटीपर्यंत लोन देतो त्या नॅशनल बँक प्लॉट परचेस कर्ज देत नाही असं घ्या परंतु हे आमचे वेग आर्थिक वेगळं वैशिष्ट्य आहे सोने खाम कर पण आम्ही पंचवीस टक्केपर्यंत देत असतो साडेनऊ टक्क्याने सोने खाम

ಸಂಸ್ಥೆಯ ಬಾಜುಕೆ ಇರ್ತಕ್ಕಂಥ ಈ ಒಂದು ಕುಲ ಜಾಗದಲ್ಲಿ ನಾವು ಆಚರಣೆ ಮಾಡ್ತಾ ಇದ್ದೇವೆ ಉದ್ಘಾಟನಾ ಸಮಾರಂಭ ಆಗ್ತಾ ಇದೆ ನಮ್ಮ ಉದ್ಘಾಟನಾ ಸಮಾರಂಭಕ್ಕೆ ಬ್ರಹ್ಮ ಪೂಜ್ಯ ಶಿವಲಿಂಗೇಶ್ವರ ಮಹಾಸ್ವಾಮೀಜಿ ದುರುದಿಂಡೇಶ್ವರ ಸಿದ್ಧ ಸಂಸ್ಥಾನಮಟ್ಟ ನಿರಸ್ವಜಿಯವರು ಈ ಇನಾಗ್ರೇಷನ್ ಸೆರೆಮನಿಗೆ ಒಪ್ಕೊಂಡು ಬರ್ತಾ ಇದ್ದರು ಅದೇ ಪ್ರಕಾರ ಈ ಗೆಸ್ಟ್ ಆಫ್ ಆನರ್ ಅಂತೇಳಿ ನಮ್ಮ ಡಾಕ್ಟರ್ ಜ್ಞಾನೇಶ್ವರ್ ಮೂಳೆ ಐ ಎಫ್ ಎಸ್ ಇಂಡಿಯನ್ ಫಾರಿನ್ ಸರ್ವಿಸ್ ವಿವಾದನ್ ಅಂಬ್ಯಾಸಿಡರ್ ಆ್ಯಂಡ್ ನಮ್ ಈಸ್ ರಿಟೈರ್ಡ್ ಈಸ್ ವೆರಿ ಇಂಪಾರ್ಟೆಂಟ್ ಪರ್ಸ್ನಾಲಿಟಿ ಹೂ ಈಸ್ ಆಲ್ಸೋ ಅಕ್ಸೆಪ್ಟೆಡ್ ಅವರ್ ಇನ್ವಿಟೇಷನ್ ಟು ಬಿ ಎಸ್ ಅಸ್ ಚಿಪ್ ಗೆಸ್ಟ್ ಆ್ಯಂಡ್ ಫರ್ದರ್ ಅವ್ರ ಜಗದೀಶ್ ಅನ್ನ ಕೌಟಿಂಗ್ ಮಟ್ ಅಸ್ ಆಲ್ಸೋ ಅಕ್ಸೆಪ್ಟೆಡ್ ಅವರ್ ಇನ್ವಿಟೇಷನ್ ಟು ಕಾಮಿ ಅನ್ ಚೀಪ್ ಗೆಸ್ಟ್ ಅವರು ಬರ್ತಾ ಇದ್ದರು ಈ ರೀತಿಯಾಗಿ ನಾವು ನಮ್ಮ ಸಂಸ್ಥೆಯ ಫೌಂಡರ್ ಚೇರ್ಮನ್ ಆದಂತ ಎಂ ಎಲ್ ಚುಲೆ ಅವರ ಮುಂದಾಳತ್ವದಲ್ಲಿ ನಾಳಿನ ದಿವಸ ನಾವು ಈ ಇಪ್ಪತ್ತ್ ಮೂರನೇ ತಾರೀಕು ಸೋಮವಾರ ದಿವಸ ನಾವು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ